ತೈಲ ಸಿರಿ ಸಂಪತ್ತಿನ ಶ್ರೀಮಂತ ರಾಷ್ಟ್ರ ಕತಾರ್ನ ನೆಲದಲ್ಲಿ ಕರ್ನಾಟಕದ ಮನೆ ಮಕ್ಕಳ ಕರುನಾಡ ಜಾತ್ರೆ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿರುವ Karnataka Sangha Qatar ಆಯೋಜಿಸುತ್ತಿದೆ ಬೆಳ್ಳಿ ಹಬ್ಬ ವಸಂತೋತ್ಸವ. ಇದೇ ಮೇ 2ರ ಶುಕ್ರವಾರ ಸಂಜೆ 4:45ರಿಂದ ನ್ಯೂ ಐಡಿಯಲ್ ಇಂಡಿಯನ್ ಸ್ಕೂಲ್, ದೋಹಾ, ಕತಾರ್ನಲ್ಲಿ ಜರುಗಲಿದೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶ್ರೀ ಶಿವರಾಜ್ ಎಸ್ ತಂಗಡಗಿ, ಭಾರತೀಯ ರಾಯಭಾರ ಕಚೇರಿಯ ಶ್ರೀ ಸಂದೀಪ್ ಕುಮಾರ್, ಇಂಡಿಯನ್ ಕಲ್ಚರಲ್ ಸೆಂಟರ್ ಕತಾರ್ನ ಶ್ರೀ ಎಪಿ ಮಣಿಕಂಠನ್ ಆಗಮಿಸಲಿದ್ದಾರೆ. ಈ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಕರ್ನಾಟಕದ ಬೇರೆ ಬೇರೆ ಟಿವಿ ರಿಯಾಲಿಟಿ ಶೋಗಳಲ್ಲಿ ಮಿಂಚಿದ ಹೆಮ್ಮೆಯ ಗಾಯಕ ಕಂಬದ ರಂಗಯ್ಯ, ಕರ್ನಾಟಕದ ಹೆಮ್ಮೆಯ ಹಿನ್ನೆಲೆ ಗಾಯಕಿ ಅನನ್ಯ ಪ್ರಕಾಶ್, ಮಿಮಿಕ್ರಿಯ ಮೂಲಕ ಜನಮಾನಸದ ಮುಖದಲ್ಲಿ ನಗುವಿನ ಅಲೆಗಳನ್ನು ಅರಳಿಸಿದ ಮಿಮಿಕ್ರಿ ಗೋಪಿ, ತಮ್ಮ ಕಂಚಿನ ಕಂಠದ ಸ್ವರ ಮಾಧುರ್ಯದ ಮೂಲಕ ಭಾವ ಜನಪದ ಗೀತೆಗಳಿಗೆ ಜೀವ ತುಂಬಿ ಹಾಡುವ ಕಲಾವತಿ ದಯಾನಂದ್ ಅವರ ಗಾನವೈಭವ, ಬಹರೈನ್ ಕನ್ನಡ ಸಂಘದ ಯಕ್ಷಗಾನ, ಕತಾರ್ ಕನ್ನಡಿಗರ ಸಾಂಸ್ಕೃತಿಕ ಪ್ರತಿಭೆಗಳ ಅನಾವರಣ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮದ ನಿರೂಪಣೆಯನ್ನ ಖ್ಯಾತ ನಿರೂಪಕಿ ಪ್ರತಿಭಾ ಗೌಡ ನಿರೂಪಿಸಲಿದ್ದಾರೆ. ಈ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಬಾಯಲ್ಲಿ ನೀರೂರಿಸುವ ಕರ್ನಾಟಕದ ವೈವಿಧ್ಯಮಯ ತಿನಿಸುಗಳ ಫುಡ್ ಮೇಳ ಕೂಡ ನಡೆಯಲಿದೆ. ಬೆಳ್ಳಿ ಹಬ್ಬ ವಸಂತೋತ್ಸವಕ್ಕೆ Karnataka Sangha ಕತಾರ್ನ ಅಧ್ಯಕ್ಷರು ಮತ್ತು ಸಕಲ ಪದಾಧಿಕಾರಿಗಳ ಪರವಾಗಿ ಸರ್ವರಿಗೂ ಆದರದ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಪ್ರವೇಶ ಸಂಪೂರ್ಣ ಉಚಿತವಾಗಿರುತ್ತದೆ. ಬೆಳ್ಳಿ ಹಬ್ಬ ವಸಂತೋತ್ಸವಕ್ಕೆ ಆಗಮಿಸಿ, ಸಂಭ್ರಮಿಸಿ, ಕಾರ್ಯಕ್ರಮದ ನೆನಪುಗಳನ್ನು ಸವಿ ಸವಿ ನೆನಪಾಗಿಸಿ.